ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶ್ರೀಮಂತರಾಗಬೇಕೆಂಬ ಕನಸು ನಿಮ್ಮದೇ? ಗುರುವಾರದಂದು ತಪ್ಪದೆ ಈ ನಿಯಮ ಪಾಲಿಸಿ. ಹೌದಾ ವೀಕ್ಷಕರೇ, ಶ್ರೀಮಂತರಾಗಬೇಕೆಂಬುದು ನಿಮ್ಮದು ಕನಸಾಗಿರುತ್ತೆ. ಹೌದಾ? ಹೇಗೆ ಆಗಬೇಕಂದ್ರೆ ಶ್ರೀಮಂತರು ನೀವು ಅಂದರೆ ನೀವು ಹುಟ್ಟಿದಾಗಿಂದ ನಿಮ್ಮ ಮನೆಯಲ್ಲಿ ಬಡತನ ಹೊಂದಿರ್ತೀರಿ ವೀಕ್ಷಕರೇ. ಹೌದಾ? ಇವಾಗ ನೀವು ಶ್ರೀಮಂತ ಆಗಬೇಕು ವೀಕ್ಷಕರೇ. ಹೌದಾ? ಹೇಗಪ್ಪ ವೀಕ್ಷಕರೇ ಆಗೋದಂದರೆ ವೀಕ್ಷಕರೇ ಹೇಳ, ನೀವು ನಿಮ್ಮ ಮನೆಯಲ್ಲಿ ವೀಕ್ಷಕರೇ, ಹೌದಾ, ಎರಡು ತೆಂಗಿನಕಾಯಿ ತಗೊಳ್ಳಿ. ಹೌದಾ? ಅದರ ಮೇಲೆ ಅರಿಶಿನ ಕುಂಕುಮ ಹಚ್ಚಬೇಕು. ಹಚ್ಚಿಬಿಟ್ಟು ಅದರ ಮೇಲೆ 5 ರೂಪಾಯಿ ನಾಯಿನ ಹಚ್ಚಬೇಕು, ಎರಡು ಅದಕ್ಕೆ ಈಚೆ ಕಡೆ. ಹೌದಾ? ಒಟ್ಟಿನಲ್ಲಿ 5 ರೂಪಾಯಿ ನಾಯಿನ 5 ರೂಪಾಯಿ ಕಾಯಿನ್ ಆ ತೆಂಗಿನಕಾಯಿಗೆ ಹಚ್ಚಬೇಕು, ಅಂಟಿರ್ಬೇಕು ಅದನ್ನು. ಹೌದಾ? ಆ ಎರಡು ತೆಂಗಿನಕಾಯಿನ ವೀಕ್ಷಕರೇ ನೀವು ನಿಮ್ಮ ಮನೆ ಮುಂದುಗಡೆ ಒಡಿಬೇಕು. ಹೌದಾ? ಮತ್ತೊಂದು ವೀಕ್ಷಕರೇ, ತೆಂಗಿನಕಾಯಿಯನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಕೆರೆ, ಬಾವಿ, ಸರೋವರ ಅಲ್ಲಿ ಎಸೆದು ಬನ್ನಿ ಮತ್ತೊಂದು ತೆಂಗಿನಕಾಯಿ. ಹೌದಾ? ಇದೇ ರೀತಿ ನೀವು ಪ್ರತಿ ಗುರುವಾರ 3 ದಿನ ಈ ರೀತಿ ಮಾಡಿದರೆ ಸಾಕು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ವೀಕ್ಷಕರೇ ಶ್ರೀಮಂತರಾಗುವ ಒಡವೆ, ವಸ್ತ್ರ, ಆಭರಣ, ಹಣ, ಆಸ್ತಿ ಎಲ್ಲ ನಿಮ್ಮೊಟ್ಟಿಗೆ ಬರುತ್ತೆ ವೀಕ್ಷಕರೇ. ಹೌದಾ? ಇದೊಂದು ಸುಲಭ ಕೆಲಸ ವೀಕ್ಷಕರೇ. ಯಾರು ಬಡತನ ಹೊಂದಿರ್ತೀರಾ ಅವರು ಶ್ರೀಮಂತರಾಗುವ ಸುಲಭ ವಶೀಕರಣ. ಅಂದರೆ ಇದಕ್ಕೆ ವಶೀಕರಣ ಎಂಬುದು ಇದೊಂದು ವೀಕ್ಷಕರೇ ವಶ ಇದು. ಹೌದಾ? ಇದೊಂದು ಕೆಲಸ ವೀಕ್ಷಕರೇ ಗುರುವಾರ ಬೆಳಗ್ಗೆ ಮಾಡಿ. ಹೌದಾ? ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ? ಎಷ್ಟು ಗಂಟೆ ವೀಕ್ಷಕರೇ? 10 ಗಂಟೆ ಒಳಗಡೆ ಸ್ನಾನ ಮಾಡಿಬಿಟ್ಟು ಮಾಡಿ ವೀಕ್ಷಕರೇ, ನಿಮಗೆ ಶ್ರೀಮಂತರಾಗುವ ಎಲ್ಲ ಅವಕಾಶಗಳು ಕಂಡುಬರುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಅತಿಶಯ ಜಗಳ, ಪ್ರೀತಿನ ಮೋಸೋಗಿದರೆ, ಹಣಕಾಸು, ಆರೋಗ್ಯ, ಸಾಲಬಾಧೆ, ಕೋರ್ಟ್ ಕೇಸ್, ಹೌದಾ, ವ್ಯಾಪಾರ, ಉದ್ಯೋಗ, ಸಂಪಾದನೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.